ದೊಡ್ಮನೆಯಲ್ಲಿ ದೊಡ್ಡವರ ಲವ್ ಸ್ಟೋರಿ ಶುರು ಆದಂತೆ ಇದೆ. ಕ್ಯಾಪ್ಟನ್ಗೆ ನೇರವಾಗಿ I love you ಹೇಳಿರೋದು ಇಲ್ಲಿ ವಿಶೇಷ ಅನಿಸುತ್ತಿದೆ. ಆದರೆ ಇದು ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಮಾಡಿರೋ ಲವ್ ಸ್ಟೋರಿ ಅನಿಸುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಮುಂಗಾರು ಮಳೆ ಸೀನ್ ರೀಕ್ರಿಯೇಟ್ ಆಗಿದೆ. ಕ್ಯಾಪ್ಟನ್ ಹಂಸ ಇಲ್ಲಿ ಪೂಜಾ ಗಾಂಧಿ ಆಗಿದ್ದಾರೆ. ಲಾಯರ್ ಜಗದೀಶ್ ಇಲ್ಲಿ ಗಣೇಶ್ ರೀತಿನೇ ಆಗಿದ್ದಾರೆ. ಇಲ್ಲಿವರೆಗೂ ಜಗಳ ಆಡ್ತಾನೇ ಇದ್ದ ಕ್ಯಾಪ್ಟನ್ ಹಂಸ ಮತ್ತು ಲಾಯರ್ ಜಗದೀಶ್ ಪರಸ್ಪರ ಗೌರವ ಕೊಡ್ತಿದ್ದಾರೆ ಅನಿಸುತ್ತಿದೆ. ಸದಾ ಸಿಟ್ಟು ಆಗುತ್ತಿದ್ದ ಹಂಸ ಇದೀಗ ಜಗದೀಶ್ ಕಾಟವನ್ನ ಕಾಮಿಡಿ ಆಗಿಯೇ ತೆಗೆದುಕೊಳ್ಳುತ್ತಿದ್ದಾರೆ. ಆದರೂ ಜಗದೀಶ್ ಕಾಟದ ಆಟ ನಿಲ್ತಾನೇ ಇಲ್ಲ. ಆದರೂ ಇಲ್ಲಿ ಇಬ್ಬರು ಒಂದು ರೀತಿ ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ. ಹಂಸ ಅವರನ್ನ ಹಂಸ್ ಅಂತಲೇ ಜಗದೀಶ್ ಕರೆಯುತ್ತಿದ್ದಾರೆ. ಇದರ ಜೊತೆಗೆ I love you captain ಅಂತಲೇ ಪ್ರಪೋಸ್ ಕೂಡ ಮಾಡಿದ್ದಾರೆ. ದೊಡ್ಮನೆಯಲ್ಲಿ ಒಂದು ಹೊಸ ಲವ್ ಸ್ಟೋರಿ ಶುರು ಆದಂತೆ ಇದೆ. ಈ ಲವ್ ಸ್ಟೋರಿ ವಿಭಿನ್ನವಾಗಿಯೇ ಇದೆ. ಲಾಯರ್ ಜಗದೀಶ್ ಈ ಒಂದು ಸ್ಟೋರಿಯಲ್ಲಿ ಹೀರೋ ಆಗಿದ್ದಾರೆ. ಕ್ಯಾಪ್ಟನ್ ಹಂಸ ಈ ಸ್ಟೋರಿಯ ಹೀರೋಯಿನ್ ಆಗಿದ್ದಾರೆ. ಇವರ ಜೋಡಿಯ ಲವ್ ಸ್ಟೋರಿಯಲ್ಲಿ ಮುಂಗಾರು ಮಳೆ ಆ ಸೀನ್ ಕ್ರಿಯೇಟ್ ಆಗಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಎದೆ ಮೇಲೆ ಪೂಜಾ ಗಾಂಧಿ ಕಾಲಿಟ್ಟು ಹೋಗುವ ಆ ದೃಶ್ಯವೇ ಇಲ್ಲಿ ರೀಕ್ರಿಯೇಟ್ ಆಗಿದೆ. ಜಗದೀಶ್ ಎದೆ ಮೇಲೆ ಹಂಸ ಕಾಲಿಟ್ಟು ಹೋಗುತ್ತಾರೆ. ಇದು ಒಂದು ರೀತಿ ಇಡೀ ಮನೆಯಲ್ಲಿ ಹೊಸ ಅಲೆ ಎಬ್ಬಿಸಿದೆ. ದೊಡ್ಡವರ ಲವ್ ಸ್ಟೋರಿ ತರ ಕಾಣಿಸುತ್ತಿದೆ. ಜಗದೀಶ್ ಅದ್ಯಾಕೋ ಏನೋ ಕಂಟೆಂಟ್ ಕ್ರಿಯೇಟ್ ಮಾಡೋ ರೀತಿ ಚೇಂಜ್ ಮಾಡಿದ್ದಾರೆ. ಆ ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಕ್ಯಾಪ್ಟನ್ ಹಂಸ ಅವರನ್ನೇ ಟಾರ್ಗೆಟ್ ಮಾಡಿದಂತೆ ಇದೆ. ಹಾಗಾಗಿಯೇ ಕ್ಯಾಪ್ಟನ್ ಆದ ದಿನದಿಂದಲೂ ಕಾಡುತ್ತಲೇ ಇದ್ದಾರೆ. ಅದೆಷ್ಟು ಅಂದ್ರೆ ಸಣ್ಣ ಪುಟ್ಟ ವಿಷಯಕ್ಕೂ ಕ್ಯಾಪ್ಟನ್ ಅಂತಲೇ ಕಾಡುತ್ತಿದ್ದಾರೆ. ಇದರಿಂದ ಹಂಸ ಆರಂಭದಲ್ಲಿ ಸಿಟ್ಟಾಗುತ್ತಿದ್ದರು. ಆದರೆ ಇದೀಗ ಅದನ್ನ ಎಂಜಾಯ್ ಮಾಡ್ತಿರೋ ಹಾಗಿದೆ. ಹಾಗೆ ಹುಸಿ ಮುನಿಸಿನಿಂದಲೇ ನಕ್ಕು ಖುಷಿ ಪಡುತ್ತಿದ್ದಾರೆ. ಹಂಸ ಮತ್ತು ಜಗದೀಶ್ ಜಗಳ ನೋಡುಗರಿಗೆ ಮಜಾ ಕೊಡುತ್ತಿದೆ. ಮನೆ ಸದಸ್ಯರಿಗೂ ಇದು ಖುಷಿ ಕೊಡುತ್ತಿದೆ. ಇದರೊಟ್ಟಿಗೆ ಹಂಸ ಹಾಗೂ ಜಗದೀಶ್ ಇಲ್ಲಿ ಒಳ್ಳೆ ಕಂಟೆಂಟ್ ಕೂಡ ಕೊಡುತ್ತಿದ್ದಾರೆ. ಇದರಿಂದ ಜನರಿಗೆ ಹೊಸ ರೀತಿಯ ಮಜಾ ಕೂಡ ಸಿಗುತ್ತಿದೆ ನೋಡಿ. ಹಂಸ ಕ್ಯಾಪ್ಟನ್ ಆಗಿರೋದು ಯಾರಿಗೂ ಇಷ್ಟ ಆದಂತೆ ಇಲ್ಲ. ಅದನ್ನ ತಮ್ಮದೇ ರೀತಿಯಲ್ಲಿಯೇ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಲಾಯರ್ ಜಗದೀಶ್ ಅದನ್ನ ವಿರೋಧಿಸುತ್ತಲೇ ಇದ್ದಾರೆ. ಆ ವಿರೋಧ ಜಾಸ್ತಿನೇ ಇದೆ. ಅದರಿಂದ ಇನ್ನು ಏನೆಲ್ಲ ಆಗುತ್ತದೆಯೋ ಏನೋ. ಆದರೆ ಸದ್ಯಕ್ಕೆ ಎಲ್ಲರೂ ಮಜಾ ತೆಗೆದುಕೊಳ್ಳುತ್ತಿದ್ದಾರೆ ಅಂತಲೇ ಹೇಳಬಹುದು.